ನಮಸ್ಕಾರ, ನನ್ನ ಹೆಸರು ಹುಚ್ಚೇಶ್ ಅಂತೇಳಿ. ನಾನು U G C NET ಎಕ್ಸಾಮ್ನ ಪರೀಕ್ಷಾರ್ಥಿ. ಮೊನ್ನೆ ನಡೆದ ಯು ಜಿ ಸಿ ಎಕ್ಸಾಮ್ನಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಆದರೆ ನನ್ನ ನನ್ನ ಊರು ಮಸ್ಕಿ, ರಾಯಚೂರು ಡಿಸ್ಟಿಕ್ನಲ್ಲಿರತಕ್ಕಂಥದ್ದು. ನನ್ನ ಎಕ್ಸಾಮ್ ಹಾಕಿರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಜಮಖಂಡಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಹಾಕಿದ್ರು. ನಾವು ಈ ಮಸ್ಕಿಯನ್ನು ಬಿಟ್ಟು ಹಳ್ಳಿಗೆ ಹೋಗಿ ಎಕ್ಸಾಮ್ ಬರೆದು ಅಲ್ಲೇ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿದ್ವಿ. ಎಕ್ಸಾಮನ್ನು ಕೂಡ ಬರೆದು ಬಂದ್ವಿ. ಆದ್ರೆ ಅದು ಯಾವುದೋ ಒಂದು ಹಗರಣ ಆಯ್ತು ಅಂತೇಳಿ ಆ ಎಕ್ಸಾಮನ್ನ ರದ್ದುಪಡಿಸಿದರು. ಆ ರದ್ದುಪಡಿಸಿದ ನಂತರ ಇಲ್ಲಿ ಪರೀಕ್ಷಾರ್ಥಿಗಳಾಗಿ ನಾವು ಏನೋ ಒಂದು ಆಸೆ ಭಾವನೆ ಇಟ್ಕೊಂಡು, ತಂದೆ ತಾಯಿಗಳ ಒಂದು ಯೋಗಕ್ಷೇಮ ಇಟ್ಕೊಂಡು ನಾವು ನೂರಾರು ಕನಸನ್ನು ಹೊತ್ಕೊಂಡು ಎಕ್ಸಾಮ್ ಬರೆದು ಬಂದಿರ್ತೇವೆ. ಆದ್ರೆ ಈ ರೀತಿ ಅಕ್ರಮಗಳು ನಡೆದಾಗ ಇದು ಅಕ್ರಮ ನಡೀಲಿಕ್ಕೆ ಮೂಲ ಕಾರಣೀಕರ್ತರು ಯಾರು? ಸರ್ಕಾರ ಅಷ್ಟು ಜಾಗರೂಕತೆ ಇಲ್ಲದೆ ಎಕ್ಸಾಮ್ ನಡೆಸ್ತದೇನು? ಯಾಕೆ ಆ ರೀತಿ ಜಾಗೃತಿ ವಹಿಸದೆ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟವನ್ನು ಆಡ್ತಾರೆ? ಅವರ ಪ್ರಾಣವನ್ನು ಕಿತ್ತು ತಿನ್ನುವಂತಹ ಕಾರ್ಯದಲ್ಲಿ ಯಾಕೆ ಇವರು ನಿರತರಾದರು ಅನ್ನೋದು ನನ್ನ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡುವಂಥದ್ದು. ಅಷ್ಟೇ ಅಲ್ಲದೆ ಈ ಪ್ರತಿ ವರ್ಷವೇ ನಮ್ಮಲ್ಲಿ ಹೇಗಿದೆ ಅಂದರೆ ಈ ಒಂದು ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥ ತಾಂಡವಾಡ್ತಕ್ಕಂಥದ್ದು. ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಹೆಚ್ಚು ಕಡಿಮೆ ಏಳರ ಲಕ್ಷಗಟ್ಟಲೆ ಒಂದು ಪೋಸ್ಟ್ಗಳು ಖಾಲಿ ಇರ್ತವೆ. ಅವೆಲ್ಲ ಪೋಸ್ಟ್ಗಳು ಖಾಲಿ ಇದ್ದರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡದೆ ಕೇವಲ ಸಾವಿರ, ಹನ್ನೆರಡು ನೂರು, ಆರುನೂರು, ಏಳ್ನೂರು ಕರೆದು ಉಳಿದಿರ್ತಕ್ಕಂತಹ ಪೋಸ್ಟ್ಗಳನ್ನು ಮತ್ತು ತಮ್ಮ ತಿಳಿದಾಗ ಐದು ವರ್ಷಕ್ಕೊಮ್ಮೆ, ಆರು ವರ್ಷಕ್ಕೊಮ್ಮೆ, ಹತ್ತು ವರ್ಷಕ್ಕೊಮ್ಮೆ ಕರೀತಾರೆ. ಈ ರೀತಿ ಕರೆಯೋದ್ರಿಂದ ನಮ್ಮ ಏಜ್ ಬಾರ್ ಆಗ್ಬಿಡ್ತಾವೆ. ಏಜ್ ಬಾರ್ ಆದ್ರೆ ಮುಂದೆ ನಾವು ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ನಾವು ಯೋಗ್ಯತರ ಯೋಗ್ಯರಾಗಿರುವುದಿಲ್ಲ. ಈ ಯೋಗ್ಯತೆ ಕಳ್ಕೊಂಡ ನಂತರ ಮನೆಯನ್ನು ನಿಭಾಯಿಸ್ಕೊಂಡು ಹೋಗಬೇಕಾದ್ರೆ, ಬೇರೆ ಕೆಲಸ ಮಾಡಬೇಕಾದ್ರೆ ನಮ್ಗೆ ಬೇರೆ ಉದ್ಯೋಗಗಳು ಕೂಡ ನಮಗೆ ಸಿಗದೇ ಇರತಕ್ಕಂಥ ಸಮಸ್ಯೆಗಳು ಉಂಟಾಗುವಂಥದ್ದು. ಸರ್ಕಾರ ಕೊಡ್ತಕ್ಕಂಥ ಸಾಲಗಳನ್ನು ತೆಗೆದುಕೊಳ್ಳೋಕೆ ಬ್ಯಾಂಕಿಗೆ ಹೋದರೂ ಕೂಡ ಅಲ್ಲಿ ನೂರಾರು ರೀತಿ ಇರತಕ್ಕಂಥ ಪ್ರಶ್ನೆ ಕೇಳ್ತಾರೆ. ನೀವು ಪರ್ಮನೆಂಟ್ ಐತೇನು, ಅಥವಾ ನಿಮಗೆ ನಾವು ಏನು ಉತ್ಪನ್ನ ಐತಿ, ನೀವು ಯಾವ ರೀತಿಯಿಂದ ಸಹ ನಮ್ಮ ಸಾಲವನ್ನು ತೀರಿಸ್ತೀರಿ ಅಂತ ಪ್ರಶ್ನೆ ಕೇಳ್ಕೊಂಡಾಗ ನಾವು ಕೊಡ್ತಕ್ಕಂಥ ಉತ್ತರ ಶೂನ್ಯವಾಗಿರ್ತಕ್ಕಂಥದ್ದು. ಯಾಕೆ ನಮ್ಗೆ ಯಾವುದೇ ರೀತಿ ಬಂಡವಾಳ ಇಲ್ಲ, ಆಸ್ತಿ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲದೆ ಇರತಕ್ಕಂಥ ಒಂದೇ ಒಬ್ಬ ಪ್ರಜೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ನಾವು ಬ್ಯಾಂಕಿಗೆ ಆ ಸಾಲವನ್ನು ಕೇಳೋಕೆ ಪ್ರಶ್ನೆ ಕೊಡ್ತಕ್ಕಂಥ ಪ್ರಶ್ನೆ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ನಾವು ನಿರುತ್ತಕರಾಗಿ ಮರಳಿರ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿರತಕ್ಕಂಥದ್ದು. ಇದೊಂದು ಸರ್ಕಾರ ಇವುಗಳನ್ನು ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿ ಓದುವಂತಹ ವಿದ್ಯಾರ್ಥಿಗಳಿಗೆ ಅವರಿಗೆ ಕ್ವಾಲಿಫಿಕೇಷನ್ ತಕ್ಕಂಗೆ ಒಳ್ಳೆಯ ನೌಕರಿಗಳನ್ನಾಗಲಿ, ಒಳ್ಳೆಯ ಉದ್ಯೋಗಗಳನ್ನಾಗಲಿ, ಬೇರೆ ಬೇರೆ ರೀತಿಯಲ್ಲಿರ್ತಕ್ಕ ಸ್ಥಾನಮಾನಗಳನ್ನಾಗಲಿ ಸರ್ಕಾರ ಒಂದು ಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳಲ್ಲಿ ಮಾಡ್ತಕ್ಕಂಥದ್ದು ಅವರ ಮುಖ್ಯವಾಗಿರ್ತಕ್ಕಂಥ ಒಂದು ಕರ್ತವ್ಯ. ಆದ್ರೆ ಪ್ರತಿ ವರ್ಷ ಕೂಡ ಎಕ್ಸಾಮ್ ಎಕ್ಸಾಮಲ್ಲಿ ಬರೀ ನೆಟ್ ಎಕ್ಸಾಮ್ ಅಷ್ಟೇ ಅಲ್ಲ, ಸೆಟ್ ಎಕ್ಸಾಮಲ್ಲೂ ಕೂಡ ಅಲ್ಲೇ ಇರ್ತಕ್ಕಂಥ ಅವ್ಯವಹಾರ ಇರ್ತಕ್ಕಂಥದ್ದು, ಭ್ರಷ್ಟಾಚಾರ ನಡೀತೈತಿ. ಆಮೇಲೆ ಪ್ರೊಫೆಸರ್ ಏನು ಪ್ರಾಧ್ಯಾಪಕರ ನೇಮಕಾತಿ ಮಾಡಬೇಕಾದ್ರೂ ಕೂಡ ಭ್ರಷ್ಟಾಚಾರ ಆಯ್ತು. ಆದ್ರೆ ಅವ್ರ ಮೇಗೆ ಏನು ಮಾಡ್ತಾರಲ್ಲಿ, ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂತಹ ಶಿಕ್ಷೆಯನ್ನು ಕೊಡಲಿಲ್ಲ. ಅದ್ರ ಜೊತೆಗೆ ಪಿ ಯು ಉಪನ್ಯಾಸಕರು ಕೂಡ ಮಾಡಿದರು.
P S
ಎಲ್ಲ ರೀತಿಯಾಗಿರ್ತಕ್ಕಂಥ ಉಪನ್ಯಾಸಕ ಹುದ್ದೆಗಳನ್ನು ಕೂಡ ತುಂಬಿಕೊಂಡ್ರು ಕೂಡ ಅವು ಅದರಲ್ಲದರಲ್ಲೂ ಕೂಡ ಭ್ರಷ್ಟಾಚಾರ ನಡೆದರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಶಿಕ್ಷೆಯನ್ನು ಪಿ ಎಸ್ ಐ ನೋಡಿ ಮತ್ತೆ ಅಂದರೆ ಪಿ ಎಸ್ ಐ ಕೂಡ ಹಗರಣ ಆಯಿತು.
P S P S P S.
ಆದರೆ ಏನಾಯ್ತು, ಅದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಅದನ್ನು ಕೇಸುಗಳನ್ನ ಮುಚ್ಚಿ ಹಾಕಿದರೆ ಹೊರತು ಏನು ಕೂಡ ನಮ್ಗೆ ಲಾಭಗಳು ಸಿಗಲಿಲ್ಲ. ಆದರೆ ಎಕ್ಸಾಮ್ ಬರತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಖರ್ಚು ಮಾಡ್ಕೊಂಡಿರ್ತಕ್ಕಂಥ ಹಣವನ್ನಾದರೂ ಕೂಡ ಮರುಸಂದಾಯ ಮಾಡಬೇಕಂತ ಕೇಳಿಕೊಂಡ್ರು ಸಂದಾಯ ಮಾಡಿದ್ರೆ ಮತ್ತು ಮುಂದೆ ಪೇಪರಿಗೆ ಹೋಗ್ಲಿಕ್ಕೆ ಕೂಡ ಅವಕಾಶ ಆಗ್ತಕ್ಕಂಥದ್ದು. ಯಾರು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೋ ಆ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಅಲ್ಲಿ ರಾಜಕಾರಣಿಗಳಾಗಿರಲಿ ಅಥವಾ ನೌಕರರಾಗಿರಲಿ ಅವರನ್ನು ಆ ನೌಕರಿಗ ನೌಕರಿಯಿಂದ ಕಿತ್ತು ಹೋಗೋದು ಮತ್ತು ಅವ್ರ ಕಡೆಯಿಂದಲೇ ಅಲ್ಲಿ ಎಕ್ಸಾಮ್ ಕೂತ್ಕೊಂಡು ಕುಳಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಆ ಮ ಹಣವನ್ನು ಮರುಸಂದಾಯನ ಮಾಡಬೇಕು. ಆ ಖರ್ಚು ವೆಚ್ಚಗಳನ್ನ ಸಹ ಅಂದರೆ ಮರುಸಂದಾಯನ ಮಾಡಿ ತದನಂತರ ಎಕ್ಸಾಮ್ ನಡೆಸಿದ್ರೆ ನಮಗೆ ಅಲ್ಲಿ ಅನುಕೂಲ ಆಗ್ತದೆ. ಆದರೆ ಪ್ರತಿ ವರ್ಷ ಕೂಡ ಇದೇ ಪ್ರಕಾರವಾಗಿ ಮಾಡ್ತಾ ಹೋದ್ರೆ ನಮ್ಮ ಭವಿಷ್ಯ ಏನು, ಮುಂದೆ ಏನು ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಕಾಡುವಂಥದ್ದು. ನಮ್ಮ ಬದುಕು, ನಮ್ಮ ಹೋರಾಟ, ನಮ್ಮ ಬದುಕಿಗಾಗಿ ನಾವು ಹೋರಾಟ ಮಾಡ್ತಕ್ಕಂಥದ್ದು ಇದೇ ಪ್ರಕಾರವಾಗಿ ಮುಂದುವರೆದ್ರೆ ನಾವು ಬಹಳಷ್ಟು ಹೆಚ್ಚು ಅಂದರೆ ಎಲ್ಲರೂ ಕೂಡ ಸಿಟ್ಟಿಗೆದ್ದು ಹೋರಾಟಕ್ಕೆ ಇಳಿಯಬೇಕಾಗಿರ್ತಕ್ಕಂಥ ಸ್ಥಿತಿ ಕೂಡ ನಿರ್ಮಾಣ ಆಗುವ ಆಗುವಂಥದ್ದು. ಆದ್ರೆ ವಿದ್ಯಾರ್ಥಿ ಶಕ್ತಿ ಮುಂದೆ ಯಾವ ಶಕ್ತಿ ಕೂಡ ಇಲ್ಲ ಅಂತ ಹೇಳ್ತಾರೆ. ನಾವು ಒಂದು ವೇಳೆ ಏನಾದರೂ ರೊಚ್ಚಿಗೆದ್ದೀವಪ್ಪ ಅಂದ್ರೆ ಇಲ್ಲಿ ಯಾರು ಕೂಡ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ಸರ್ಕಾರಗಳಾಗಲಿ, ಅಲ್ಲಿರ್ತಕ್ಕಂಥ ಯು ಜಿ ಸಿ ಅವರಾಗಲಿ, ಎಲ್ಲರೂ ಕೂಡ ಬಹಳಷ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ಇಲ್ಲಿಗೆ ಮೊಟಕುಗೊಳಿಸಿ ಯಾವುದೇ ರೀತಿಯಾಗತಕ್ಕಂಥ ಭ್ರಷ್ಟಾಚಾರ ನಡೆಯದ ಹಾಗೆ ಎಕ್ಸಾಮ್ಗಳನ್ನು ಪಾರದರ್ಶಕತೆಯಿಂದ ನಡೆಸಬೇಕೆಂದು ನಾ ಈ ಮೂಲಕ ನಾನು ಆಗ್ರಹಿಸುತ್ತೇನೆ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada.